Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ನೀವು ನೋಡ್ತಿರೋ ವ್ಲಾಗ್ ಬಂದು ಥರ್ಸ್ಡೇ ವ್ಲಾಗು. ಇವತ್ತು ಆ್ಯಕ್ಚುಲಿ ಫೈವ್ ತರ್ಟಿಗೆ ಎದ್ದಿದ್ದೀನಿ. ನಾನು ಎದ್ದೇಳೋದಕ್ಕೆ ಟೈಮಿಂಗ್ಸ್ ಅಂತ ಏನೂ ಇಲ್ಲ, ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಥರ ಪೂಜೆ ಅಥವಾ ಕಲಶ ಚೇಂಜ್ ಮಾಡಬೇಕು ಅನ್ನೋ ಟೈಮಲ್ಲಿ ಮಾತ್ರ ನಾನು ಸ್ವಲ್ಪ ಅರ್ಲಿಯಾಗಿ ಎದ್ದೊಳ್ತೀನಿ. ಇನ್ನು ಈ ವ್ಲಾಗಲ್ಲಿ ನೀವು ನನ್ನ ಫೈವ್ ಟು ಟೆನ್ ಎ ಎಮ್ವರೆಗೂ ಏನು ನಂದು ರೊಟೀನ್ ವರ್ಕ್ ಇರುತ್ತೆ ಅಂತ ನೀವು ನೋಡ್ತೀರಾ. ಸೊ ಬನ್ನಿ, ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ರಾಜ್ಮಾ ಕರಿ ಮತ್ತು ಪೂರಿ ಮಾಡ್ಕೊಳ್ಳೋಣ ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡಿ ಇಟ್ಟಿದ್ದೆ. ಸೊ ಆ ರೆಸಿಪಿನ ನಿಮಗೂ ಕೂಡ ತೋರಿಸ್ಕೊಳ್ತೀನಿ. ಇನ್ನು ರಾಜ್ಮಾ ಕರಿಗೆ ಕಾಂಬಿನೇಷನ್ ಆಗಿ ನಾನು ಪೂರಿನ ಮಾಡ್ಕೊಳ್ಬೇಕಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಮಗಳಿಗೆ ಪೂರಿ ಚಪಾತಿ ಅಂದರೆ ತುಂಬಾ ಲೈಕ್ ಮಾಡಿ ತಿಂತಾಳೆ. ಸೊ ಹಾಗಾಗಿ ಇವತ್ತು ಪೂರಿನೇ ಮಾಡಿಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹಿಟ್ಟನ್ನು ಕೂಡ ನಾದಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ರಾಜ್ಮಾನ ನಾನು ನೈಟು ಒಂದು ನೈನ್ ಓ ಕ್ಲಾಕ್ ಹಂಗೆ ನೆನೆಸಿಟ್ಕೊಂಡಿದ್ದೆ. ಇದು ಮಿನಿಮಮ್ ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ವರೆಗೂ ನೆನಿಬೇಕು, ಆವಾಗಲೇ ಬೇಗನೆ ಚೆನ್ನಾಗಿ ಕುಕ್ ಆಗುತ್ತೆ. ಸೊ ನಾನು ನೆನೆಸಿಟ್ಕೊಂಡಿರೋಂಥ ರಾಜ್ಮನ ನಾನು ಕುಕ್ಕರ್ಗೆ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡು ಒಂದು ತ್ರೀ ಟು ಫೋರ್ ವಿಜಿಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ ಜೊತೆಗೆ ಒಂದು ಸಲಾಡ್ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಹೆಸರು ಕಾಳನ್ನ ಮೊಳಕೆ ಕಟ್ಟಿಟ್ಟಿದ್ದೆ. ಸೊ ಇನ್ನು ಎರಡೂ ರೆಸಿಪಿಗೆ ಬೇಕಾಗಿರುವಂಥ ತರಕಾರಿನ ಕಟ್ ಮಾಡಿ ಇಟ್ಕೊಳ್ಬಿಡ್ತೀನಿ ಒಟ್ಟಿಗೆ. ಯಾಕಂತಂದರೆ ವೀಡಿಯೋ ಮಾಡ್ಕೊತಾ ಇರೋದ್ರಿಂದ ಮಧ್ಯದಲ್ಲೇ ಏನಾದರೂ ಮರ್ತು ಹೋಗುತ್ತೆ. ಸೊ ಹಾಗಾಗಿ ನನಗೆ ಅಡುಗೆ ಮಾಡಲಿಕ್ಕೆ ಏನೇನು ಪದಾರ್ಥಗಳು ಬೇಕು ಅದನ್ನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡು ನಾನು ಮುಂದೆನೇ ಇಟ್ಕೊಳ್ತೀನಿ. ಸೊ ನಾನು ಮುಂದೆ ಇದ್ದರೆ ನಾನು ಅದನ್ನು ಹಾಕೋದನ್ನು ಮರ್ತೋಗೋದಿಲ್ಲ. ಸೊ ಹಾಗಾಗಿ ಯಾಕಂದರೆ ಬಿಗಿನರ್ ಆಗಿರೋದ್ರಿಂದ ಒಂದು ನಾನು ವೀಡಿಯೋ ಮಾಡ್ಕೊಳ್ಳೋ ಇದರಲ್ಲಿ ಒಂದು ಹಾಕ್ತೀನಿ, ಒಂದು ಹಾಕೋದಿಲ್ಲ, ಆಮೇಲೆ ನೆನ್ಪು ಮಾಡ್ಕೊಳ್ತೀನಿ, ಓ ಇದನ್ನು ಹಾಕಲಿಲ್ಲ ಅಂತೇಳಿ. ಸೊ ಆದ್ದರಿಂದ ಇವತ್ತು ನಾನು ಎಲ್ಲನೂ ತೆಗೆದು ನನ್ನ ಮುಂದೆನೇ ಇಟ್ಕೊಳ್ತಾ ಇದ್ದೀನಿ. ಸೊ ಆಗ ನನಗೆ ಮರ್ತೋಗೋದಿಲ್ಲ. ಇನ್ನು ಈ ರಾಜ್ಮಾ ಕರಿ ಮಾಡೋದಕ್ಕೆ ಮೇಯ್ನು ಮೇಯ್ನ್ ಪ್ರೋಸೆಸ್ ಏನಂತಂದರೆ ಈರುಳ್ಳಿ ಮತ್ತು ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಸೊ ಈ ಥರ ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಕರಿ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಈರುಳ್ಳಿನ ಕೂಡ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ತುಂಬಾ ಕೂಡ ಗ್ರೈಂಡ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಇನ್ನು ಟೊಮೆಟೊನ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪ್ಯೂರಿ ಥರ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಬೇಕು, ಸೊ ಅದನ್ನು ಕೂಡ ನಾನು ಜಜ್ಜಿ ಇಟ್ಕೊಳ್ತಾ ಇದ್ದೀನಿ. ಈಗ ಕರಿ ಮಾಡಲಿಕ್ಕೆ ಒಂದು ಬಾಣಲಿನ ಇಟ್ಕೊಂಡು ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ಕರಿ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಸೊ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಆದ್ದರಿಂದ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಜೊತೆಗೆ ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಎರಡು ಪಲಾವ್ ಎಲೆ, ಚಕ್ಕೆ, ಲವಂಗ, ಒಂದು ಏಲಕ್ಕಿನ ಸೇರಿಸ್ಕೊಂಡು ಫ್ರೈ ಮಾಡಿ ಎರಡು ಚಿಕ್ಕದಾಗಿ ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ನಾವು ರುಬ್ಬಿರೋಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪ್ಯಾಕೆಟನ್ನು ಯೂಸ್ ಮಾಡಿಬಿಡಿ, ಅಷ್ಟು ಚೆನ್ನಾಗಿರೋದಿಲ್ಲ. ನಾನು ಇಲ್ಲಿ ಜಜ್ಜಿನೇ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಖಾರ ನೋಡಿ ಹಾಕ್ಕೊಳ್ಳಿ, ಯಾಕಂತಂದರೆ ನಾವು ರಾಜ್ಮಾನ ವಿಜಿಲ್ ಕೂಗಿಸ್ಕೊಳ್ಳುವಾಗ ಖಾರನ ಹಾಕ್ಕೊಂಡಿದ್ದೀನಿ. ಸೊ ಆದ್ದರಿಂದ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನ ಸೇರಿಸ್ಕೊಳ್ಳಿ. ನಂತರ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಜೀರಾ ಪೌಡ್ರನ್ನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ ಮೇಲೆ ಟೊಮೆಟೊ ಪ್ಯೂರಿನೂ ಕೂಡ ಸೇರಿಸ್ಕೊಳ್ಳಿ, ಚೆನ್ನಾಗಿ ಕುದಿಸಿ. ಗ್ರೇವಿ ಒಂದು ಗ್ರೇವಿ ಟೈಪಲ್ಲಿ ಅದು ಎಣ್ಣೆ ಬಿಟ್ಕೊಳ್ಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ನಾವು ನಾವು ವಿಜಿಲ್ ಓಡಿಸಿ ಇಟ್ಕೊಂಡಿದ್ದೀವಲ್ಲ ರಾಜ್ಮಾನ, ಸೊ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ. ಇನ್ನು ಗ್ರೇವಿದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೇನಾದರೂ ನೀರು ಬೇಕಾದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಕುದಿಸ್ಕೊಳ್ಬೋದು. ಸೊ ಇದು ಕುದಿ ಬಂದ ನಂತರ ಸ್ವಲ್ಪ ಗರಂ ಮಸಾಲನೂ ಕೂಡ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಕರಿಗೆ ಒಂದು ಒಳ್ಳೆಯ ರುಚಿನ ಮತ್ತು ಒಂದು ಒಳ್ಳೆಯ ಫ್ಲೇವರ್ನ ಕೂಡ ಕೊಡುತ್ತೆ. ಸೊ ಇಲ್ಲಿ ನಾನು ರಾಜ್ಮಾನ ಹಾಕಿದ್ನಲ್ಲ, ಸೊ ಆ ರಾಜ್ಮಾನ ಹಾಗೆ ಸೌಟಲ್ಲಿ ಒಂಚೂರು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬಂದ ನಂತರ ನಾವು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ನಾನು ಹಾಗೆ ಒಂದು ಕಡೆ ಕ್ರಿಶಾ ಇವತ್ತು ನನಗೆ ಬಾಕ್ಸ್ಗೆ ಪೊಮೊಗ್ರನೇಟ್ ಹಾಕ್ಕೊಡು ಅಂತ ಕೇಳಿದ್ಲು. ಸೊ ಹಾಗಾಗಿ ನಾನು ಇಲ್ಲಿ ಪೊಮೊಗ್ರನೇಟ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಸಲಾಡ್ ಕೂಡ ಮಾಡ್ಕೊಳ್ತಿದ್ದೆ. ಸೊ ಆ ಸಲಾಡ್ಗೂ ಕೂಡ ಪೊಮೊಗ್ರನೇಟ್ ಹಾಕ್ಕೊಳ್ಳೋಣ ಚೆನ್ನಾಗಿರತ್ತೆ ಅಂತ ಹೇಳಿ ಅಂದ್ಕೊಳ್ತಿದ್ದೆ. ಸೊ ಸಲಾಡ್ ಮಾಡ್ಕೊಳ್ಳೋದಕ್ಕೆ ಆಗಲೇ ಹೇಳ್ದಾಗೆ ನಾನು ಮೊಳಕೆ ಕಾಳನ್ನು ಕಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ, ರಾಜ್ಮಾ ಕರಿ ಪರ್ಫೆಕ್ಟಾಗಿ ಆಗಿದೆ. ಸೊ ಇದಕ್ಕೆ ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ ನಂತರ ಸ್ವಲ್ಪ ಕಸ್ತೂರಿ ಮೇಥಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೇಥಿ ಕೂಡ ಅಷ್ಟೇ ಒಳ್ಳೆ ಫ್ಲೇವರ್ ಕೊಡುತ್ತೆ ಕರಿಗಳಿಗೆ. ಸೊ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬಾ ಚೆನ್ನಾಗಿ ಬಂದಿತ್ತು ಕರಿ. ಟ್ರೈ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಕೂಡ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾಯಿರಿ ನನ್ನ ಚಾನಲ್ನ. ಇನ್ನು ಸಲಾಡ್ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅದಕ್ಕೆ ಎಲ್ಲನೂ ಹಚ್ಚಿಟ್ಕೊಂಡಿದ್ದೆ. ಸೊ ಸಲಾಡ್ಗೆ ಈಗ ನಾನು ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಸೌತೆಕಾಯಿ ಮತ್ತು ಸ್ವಲ್ಪ ಪೊಮೊಗ್ರನೆಟ್ಟು, ಹಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಂಬೆಹಣ್ಣು ಕೂಡ ಒಂದೆರಡು ಹಣ್ಣು ನಿಂಬೆಹಣ್ಣು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಆಪ್ಷನಲ್ಲು, ಈ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ.
ಇಷ್ಟ ಆದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಸೊ ಇದಕ್ಕೆ ನಾನು ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲಾನ ಹಾಕ್ಕೊಂಡ್ರೆ ಸಲಾಡ್ಗಳಿಗೆ ತುಂಬಾ ಚೆನ್ನಾಗಿರುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ. ಸೊ ಈ ಥರ ನಾನು ರೆಡಿ ಮಾಡಿ ನರೇಶ್ ಕೊಟ್ಟರೆ ನರೇಶ್ ತುಂಬಾ ಇಷ್ಟಪಡ್ತಾರೆ. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ವೀಕ್ಲಿ ಟೂ ಟೈಮ್ಸ್ ಯಾವುದಾದ್ರು ಸಲಾಡ್ಸ್ಗಳನ್ನ ಮಾಡು, ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಕೂಡ ನಾನು ಸಲಾಡ್ನ ಮಾಡಿದ್ದೆ.
ನಿಮಗೆ
ಇನ್ನು ಕ್ರಿಶಾಗೆ ಸ್ಕೂಲಿನ ಟೈಮ್ ಕೂಡ ಆಗಿತ್ತು.
ಹ್ಞೂ ಏನಾಗಿದೆ?
ಕ್ರಿಶಾಗೆ ಇವತ್ತು ತಲೆಗೆ ಸ್ನಾನ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ನೀರು ಕೂಡ ಇಟ್ಟಿದ್ದೆ ನಾನು. ಅವಳಿಗೆ ಗೀಸರ್ ನೀರನ್ನ ಉಯ್ದಿಲ್ಲ ಇನ್ನು ತಲೆಗೆ. ಸೊ ಆದ್ದರಿಂದ ನಾನು ಗ್ಯಾಸ್ ಸ್ಟವ್ ಮೇಲೇ ಕಾಯಿಸ್ಕೊಳ್ತೀನಿ. ಸೊ ನರೇಶ್ ಕೂಡ ವಾಕಿಂಗ್ ಮುಗಿಸ್ಕೊಂಡು ಬಂದು ಅವಳನ್ನ ಎಬ್ಬರಿಸ್ತಾ ಇದ್ದಾರೆ.
ತಲೆ ಸ್ನಾನ ಮಾಡಿಸ್ಬೇಕು, ಎಬ್ಬಿಸ್ಬೇಕು.
ಅವಳು ಡೈಲಿ ಎದ್ದೇಳೋದು ಅವರಪ್ಪ ಬಂದ ಮೇಲೇ. ಅವರಪ್ಪ ಬಂದು ಪಕ್ಕದಲ್ಲಿ ಮಲ್ಕೊಂಡು ಅವಳನ್ನ ಆಟ ಆಡಿಸ್ಕೊಂಡು ಎಬ್ಬರಿಸ್ಬೇಕು. ಇದೊಂದು ಚೆನ್ನಾಗಿ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ ಅವಳಿಗೆ. ಸೊ ಅಲ್ಲಿವರೆಗೂ ಅವಳು ಎದ್ದೇಳೋದೇ ಇಲ್ಲ, ಮಲಗೇ ಇರ್ತಾಳೆ.
ಇಲ್ಲ,
ಬೆಡ್ಶೀಟೇ ಹೊದ್ಕೊಂಡಿಲ್ಲ ಅವನು ರಾತ್ರಿ.
ಅವರಪ್ಪ ಬಂದ ಮೇಲೆ ಅವ್ರ ಜೊತೆ ಆಟ ಆಡಿಕೊಂಡೆ ಅವಳು ವೇಕಪ್ ಆಗೋದು.
ನಾವು ಹೊದ್ಸಿಲ್ಲ.
ನಾನು ಓದ್ಕೊಂಡಿಲ್ಲ.
ನೀನು ಹೊದ್ಕೊಂಡಿಲ್ಲ?
ಮತ್ತೆ ನಾನು ನೋಡಿದ್ರೆ ಆಗ ನಂದು ಓದುತ್ತೆ ನೋಡ್ದ. ನೀವು ನೀನು ಹಿಂಗೆ ಹೇಳ್ದಲ್ಲ ಅವಾಗ ಚಿನ್ನಿ ಅಂತ.
ನಿಂದು ಹೇಳದ್ನ ನಾನು?
ನಾನು ಹಾಕಿದೆ ಅಷ್ಟೊತ್ತು ನೀನು ನೀಟಾಗಿ.
ನೀನು ನಿಂದು ಬೆಡ್ಶೀಟ್ ರೆಡ್ ಕಲರು ಹೊಡ್ಕೊಂಡಿದ್ರೆ ಅಮ್ಮ ಹಾಕಿದ್ರೆ ನನ್ನ ಮೇಲೆ
ಹ್ಞೂ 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 ಹ್ಞೂ
ಹಿಂಗೆ.
ವೇಸ್ಟ್ ಆಗುತ್ತೆ ನೋಡು. ಇದು ಹಾಕೊಂಡೇ ಇಲ್ಲ ನೀನು. ಹಾಕೋಬೇಕು ತಾನೇ ನೀನು.
ಇನ್ನು ನರೇಶ್ ವಾಕಿಂಗ್ ಮುಗಿಸ್ಕೊಂಡು ಬರ್ತಾನೆ, ಹಾಲು ತೊಗೊಂಡು ಬರ್ತಾರೆ. ಹಾಲು ಕುಡಿಯೋದು ನಮ್ಮ ಮನೇಲಿ ನರೇಶ್ ಮತ್ತು ಕ್ರಿಶಾ ಅಷ್ಟೇ. ನಾವು ಮಾರ್ನಿಂಗ್ ಹೊತ್ತು ಕಾಫಿ ಕುಡಿಯೋ ಅಭ್ಯಾಸನ ಇಟ್ಕೊಂಡಿಲ್ಲ. ಸೊ ಕುಡಿಲೂಬಾರ್ದು, ಅದು ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ನರೇಶ್ ಬ್ರೇಕ್ಫಾಸ್ಟ್ ಮುಗಿದ್ಮೇಲೆ ಒಂದು ಲೋಟ ಹಾಲು ಕುಡಿತಾರೆ. ಕ್ರಿಶಮ್ಮಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ಒಂದು ಲೋಟ ಹಾಲು ಕೊಡ್ತೀನಿ ನಾನು. ಯಾಕಂದರೆ ಅವಳು ಮನೆಯಲ್ಲಿ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಹೋಗೋದಿಲ್ಲ, ಯಾಕಂದರೆ ಆಗ್ತಾನೆ ಎದ್ದು ರೆಡಿಯಾಗಿರ್ತಾಳೆ, ಸೊ ವಾಕರಿಸ್ತಾಳೆ. ಸೊ ಆದ್ದರಿಂದ ಒಂದು ಲೋಟ ಹಾಲು, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೊಡ್ತೀನಿ. ಸೊ ನೋಡಿ, ಕ್ರಿಶಮ್ಮ ಕೂಡ ರೆಡಿಯಾಗಿಬಿಟ್ಟಿದ್ದಾಳೆ ಸ್ಕೂಲಿಗೆ. ಅವಳು ಸ್ಕೂಲಿಗೆ ರೆಡಿ ಆದಮೇಲೆ ನಾನೇ ಬಿಟ್ಟು ಬರಬೇಕು. ಅವರಪ್ಪ ನಾನು ಇಬ್ಬರು ಹೋಗ್ತೀವಿ ಅಂದರೂ ಓಕೆ, ಬಟ್ ಅವರಪ್ಪ ಬರಲಿಲ್ಲ ಅಂದರೂ ತೊಂದರೆ ಇಲ್ಲ, ನಾನಂತೂ ಹೋಗಲೇಬೇಕು. ಅವರಪ್ಪ ನಾನು ಬಿಡ್ತೀನಿ ಬಾ ಅಂತ ಹೇಳಿದ್ರೆ ಆಗಲೇ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಸೊ ಅವಳಿಗೆ ಜೊತೆಯಲ್ಲಿ ನಾನು ಇರಲೇಬೇಕು ಯಾವಾಗಲೂ. ನರೇಶ್ಗೆ ನಾನು ಬ್ರೇಕ್ಫಾಸ್ಟ್ ಕೂಡ ಹಾಕೊಟ್ಟೆ ಪ್ಲೇಟ್ಗೆ. ನೋಡಿ, ಬ್ರೇಕ್ಫಾಸ್ಟ್ ಈ ಥರ ಇತ್ತು. ಇನ್ನು ನರೇಶ್ ಕೂಡ ಸ್ಟೇಷನ್ಗೆ ಹೊರಟರು. ಸೊ ನಾನು ಅವ್ರು ಹೋದ್ಮೇಲೆ ಮನೇನ ಒರೆಸ್ಕೊಳ್ತಾ ಇದ್ದೀನಿ. ಅವ್ರು ಹೋಗಿದ ತಕ್ಷಣ ಏನೂ ಒರೆಸೋದಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಒರೆಸ್ಕೊಳ್ತೀನಿ ನಾನು, ಯಾಕಂದರೆ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಲ್ಲರೂ ಹೇಳ್ತಾರೆ, ಮಗು ದೊಡ್ಡದಾಗ್ಬಿಟ್ರೆ ಏನೂ ಕೆಲಸ ಇರಲ್ಲ, ಮಗು ಸ್ಕೂಲ್ಗೆ ಹೋಗ್ಬಿಟ್ರೆ ಯಾವುದೇ ರೀತಿ ಕೆಲಸ ಇರಲ್ಲ, ಟೆನ್ಷನ್ ಇರಲ್ಲ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವು ಅಂದ್ಕೊಳ್ತೀವಷ್ಟೇ, ಆ ಸ್ಟೇಜಲ್ಲಿ ಬಂದಾಗೆಲ್ಲ ನಾವು ಹಂಗಾದ್ರೆ ಹಿಂಗಾದರೆ ಈ ಥರ ಆಗುತ್ತೆ ಅಂತೇಳಿ ಅಂದ್ಕೊಳ್ತೀವಷ್ಟೇ. ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂಥರ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಅವ್ರನ್ನ ಹರಿಬರಿಯಾಗಿ ಎಬ್ಬರಿಸೋದು, ಅವ್ರನ್ನ ರೆಡಿ ಮಾಡೋದು, ಅವ್ರಿಗೆ ಟಿಫನ್ ಹಾಕ್ಕೊಡೋದು, ಮತ್ತು ಅವರು ನಮಗೆ ಬೇಕಾದಂಥ ಆರ್ಡ್ರು ಮಾಡಿ ಕೇಳ್ತಾರೆ, ಇದೇ ಬೇಕು ಅದೇ ಬೇಕು ಅಂತೇಳಿ. ಸೊ ಅವ್ರಿಗೆ ಬೇಕಾಗಿರುವಂಥ ಬ್ರೇಕ್ಫಾಸ್ಟ್ನೇ ನಾವು ರೆಡಿ ಮಾಡಿಕೊಡ್ಬೇಕಾಗತ್ತೆ. ಸೊ ಮಕ್ಕಳು ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗ್ದಿರೇ ಇದ್ದಾಗ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ ನಡೆಯುತ್ತೆ. ಬಟ್ ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆದಮೇಲೆ ಕರೆಕ್ಟ್ ಟೈಮ್ಗೆ ಅವ್ರನ್ನ ಕಳಿಸ್ಬೇಕು. ಸೊ ಹಾಗಾಗಿ ನಮಗೆ ಮಾರ್ನಿಂಗ್ ಅಂತೂ ನಮ್ಮ ಮನೆಗಳಲ್ಲಿ ಯುದ್ಧನೇ ಆಗ್ತಾಯಿರುತ್ತೆ. ಯಾಕಂತಂದರೆ ನಮ್ಮ ಮನೆಯಲ್ಲಿ ಕ್ರಿಶ ಎಬ್ಬಿಸಿದ ತಕ್ಷಣ ಎದ್ದೊಳೋದೇ ಇಲ್ಲ. ಇನ್ನೊಂದು ಐದು ನಿಮಿಷ ಮಲ್ಕೊಳ್ತೀನಿ, ಇನ್ನೊಂದು ಐದು ನಿಮಿಷ ಮಲ್ಕೊಳ್ತೀನಿ ಅಂತ ಹಾಗೇ ಒಂದು ಹಾಫ್ ಆನ್ ಅವರ್ ಮಾಡಿಬಿಡ್ತಾಳೆ. ಸೊ ಇನ್ನು ನಾನು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡುವಷ್ಟೊತ್ತಿಗೆ ಕ್ರಿಶಮ್ಮಂದು ಸ್ಕೂಲ್ ಟೈಮಿಂಗ್ಸ್ ಮುಗ್ದೇ ಹೋಯಿತು. ಸೊ ಅವಳನ್ನು ಕೂಡ ಹೋಗಿ ಕರ್ಕೊಂಡು ಬಂದೆ. ಸೊ ಕರ್ಕೊಂಡು ಬಂದು ಮನೆಯಲ್ಲಿ ಅವಳಿಗೆ ಟಿ ವಿ ನೋಡಬೇಕು ಅಂತ ಹೇಳಿದ್ಲು. ಸೊ ಅವಳಿಗೂ ಕೂಡ ಕಾರ್ಟೂನ್ ಹಾಕ್ಕೊಟ್ಟೆ. ಅವಳು ಆಲ್ಮೋಸ್ಟ್ ಮೊಬೈಲ್ ನೋಡೋದು ತುಂಬಾ ಕಡಿಮೆ, ಯಾವಾಗಲೂ ಮ ಟಿ ವಿನಲ್ಲೇ ಅವಳು ಕಾರ್ಟೂನ್ ಏನಾದರೂ ನೋಡ್ಕೊಳ್ತಾಳೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನ್ಯೂ ಕಮರ್ಸ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you so much.